ನಮಸ್ಕಾರ ಅಭಿಮಾನಿ ದೇವರುಗಳೇ, Pakka Kannadiga YouTube ಚಾನಲ್ಗೆ ಸ್ವಾಗತ. ಪಕ್ಕ ಕನ್ನಡತಿಯಿಂದ Pakka Kannadiga ಅವ್ರ ತಂಗಿ ಇದು ವಾಯ್ಸ್ ಕೊಡ್ತಾ ಇರೋದು. ಇವಾಗಿನ ನಮ್ಮ ಊರಿಂದ ಜಸ್ಟ್ ಎಕ್ಸಿಟ್ ಆದ್ವಿ. ಇವತ್ತು ಫ್ಯಾಮಿಲಿ ಜೊತೆ ಟೈಮ್ ಕೊಡೋಣ ಅಂತ ಮಿನಿ ಕೇದಾರ್ನಾಥ್ ಹೋಗ್ತಾ ಇದ್ದೀವಿ. ಇದು Pakka Kannadiga YouTube channel. Voice ಕೊಡ್ತಾ ಇರೋದು ಅವ್ರ ಚಿಕ್ಕ ತಂಗಿ ಲಕ್ಷ್ಮಿ ಅಂತೇಳಿ.
Cut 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 cut
ಇವತ್ತು ಫ್ಯಾಮಿಲಿ ಜೊತೆ ಟೈಮ್ ಕೊಡೋಣ, family time ಕೊಡೋಣ ಅಂತ ಹೇಳ್ಬಿಟ್ಟು ಮಿನಿ ಕೇದಾರ್ನಾಥ್ ಹೋಗ್ತಾ ಇದ್ದೀವಿ.
cut ಕಿಡು
ನಮ್ಮ ಭಾಗದಲ್ಲಿ ಕೇದಾರ್ನಾಥ್ ಟೆಂಪಲ್ ಸ್ಟೈಲಲ್ಲಿ ಮಿನಿ ಕೇದಾರ್ನಾಥ್ ಅಂತ ಮಾಡಿದ್ದಾರೆ. ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ.
ಅಮ್ಮ ಬಿದ್ದಾಕಮ್ಮ.
ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ಎಲ್ಲ ತೋರಿಸ್ತೀವಿ.
ಮಳೆ ನೀರೆಲ್ಲ ನಮಗೆ ಬೀಳ್ತೈತೆ.
ವಿಡಿಯೋದ ಮುಖಾಂತರ ನೋಡಿ ಖುಷಿ ಪಡಿ. ನೀವು ಬಿಡುವು ಮಾಡ್ಕೊಂಡು ಒಂದ್ಸರಿ ಟೆಂಪಲ್ಗೆ ವಿಸಿಟ್ ಮಾಡಿ.
ಮಳೆ.
ಇವಾಗ ನೋಡಿ ಹೊಸಪೇಟೆ ಬಂದ್ವಿ. ಇಲ್ಲಿಂದ ಇನ್ನ 30 ಕಿಲೋಮೀಟರ್ ಆಗುತ್ತೆ ಮಿನಿ ಕೇದಾರ್ನಾಥ್ ಹೋಗೋಕ್ಕೆ.
ಈಗ ಬೈಪಾಸ್ ರಸ್ತೆಯಲ್ಲಿ ಇದೀವಿ ನಾವು ಪ್ರೆಸೆಂಟ್, ಅಂದ್ರೆ ಹೈವೇ
ಬೈಪಾಸ್ ರಸ್ತೆಯಲ್ಲಿದ್ದೀವಿ, ಹೈವೇ ಇದು ನೋಡ್ತಾ ಇರ್ಬೋದು. ರೋಡು ಸುತ್ತ ಗುಡ್ಡ, ನಡುವೆ ದಾರಿ, ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ನೀವು ಒಂದ್ಸರಿ ಬಿಡುವು ಮಾಡ್ಕೊಂಡು ಬನ್ನಿ, ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಈ ಕಡೆ ಇನ್ನು ಹಂಪಿ ಹೋಗ್ಬೋದು, ಆಮೇಲೆ ಹುಲಿಗೆಮ್ಮ ದೇವಿ ಟೆಂಪಲ್ ಅಂತ ನಮ್ಮ ಭಾಗದಲ್ಲಿ ತುಂಬಾ ಫೇಮಸ್ ಅದು. ಮಿನಿ ಕೇದಾರ್ನಾಥ್ ಇವಾಗ ಆಗಿದೆ, ಅದನ್ನು ಕೂಡ ನೋಡ್ಕೊಂಡು ಹೋಗ್ಬೋದು.
ಹೋಗು, ಮ್ಯಾಪಲ್ಲಿ ಇನ್ನ ಮುಂದೆ ಹೋಗು. Straight straight
straight ಹೋಗ್ತಾ
ಇವಾಗ ನೋಡಿ ಟೈಮು 1:22, ಕೊಪ್ಪಳ ಎಂಟ್ರಿ ಆದ್ವಿ.
1:22 ಈಗ.
ಸ್ಟ್ರೇಟ್ ರೋಡ್
12 ಗಂಟೆಗೇನೋ ಬಿಟ್ಟಿದ್ವಿ ನಮ್ಮೂರು. ಇವಾಗ 1:22 ಆಯ್ತು, ಕೊಪ್ಪಳ ಎಂಟ್ರಿ ಆದ್ವಿ. ಇನ್ನೇನು ಇನ್ನೊಂದು 2 ಕಿಲೋಮೀಟರ್ ಹಂಗಿರ್ಬೋದು, ಕೇದಾರ್ನಾಥ ರೀಚ್ ಆಗ್ತೀವಿ. ರೀಚ್ ಆದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ನಾವು ಮಿನಿ ಕೇದಾರ್ನಾಥ್ ನೋಡ್ಬೇಕಂದ್ವಲ್ಲ, ಆ ಟೆಂಪಲ್ಗೆ ರೀಚ್ ಆದ್ವಿ.
ಅಲ್ಲೈತ್ ನೋಡು, ಅಲ್ಲಿ ನಿಮ್ಮ ಜನ
ಅಲ್ಲಿ ಹತ್ರಕ್ಕೆ ಹೋಗ್ಬಿಟ್ಟು ನಾವು ದರ್ಶನ ಎಲ್ಲ ತಗೊಂಡ್ಬಿಟ್ಟು ತೋರಿಸ್ತೀನಿ ವಿಡಿಯೋದಲ್ಲಿ.
ಕರೆಕ್ಟ್ ಕರ್ಕೊಂಡು ಹೋಗುತ್ತೆ. ವಾವ್, ನೀರೈತೆ
ಫೈನಲಿ ಬಂದ್ವಿ, ರೀಚ್ ಆದ್ವಿ.
ಅಲ್ಲಿ ತೋರ್ಸ ಬಂಡ ಡುಂಪಂಡ.
ಇಲ್ಲ, ಮೊದ್ಲು ಈ ಕಡೆ ತೋರ್ಸು. ಪೂಜೆಗೆ ತರ್ಲೇ ಇಲ್ಲ, ಹೋಗಮ್ಮ.
ನೋಡಿ ಇದೆ,
ನಿಂತ ನೋಡಮ್ ಬಾ. ಅಲ್ಲಿ ತಗೊಳಕು
ಅಲ್ಲಿದೆ ನೋಡಿ.
ಎಲ್ಲ ನಿಂದ್ರು ಗಾಡಿ ಹಾಕಕ್ ನೆಲ್ಲಿಲ್ಲ ನೋಡಿ. ಹೆಂಗೆ ನೋಡು, ಹಾಕ್ಬಿಡಪ್ಪ ಸುಮ್ನೆ. ಸೂಪರ್ ಆಗೈತೆ.
ಇದೆ ನೋಡಿ ಮಿನಿ ಕೇದಾರ್ನಾಥ್.
ಇಲ್ಲ, ಅಲ್ಲಿ ಹಳ್ಳಿಗೆ ರೈಟ್ ಸೈಡ್ ಅವನಿಂತ ತಗೋಬೇಡಣ.
ಇದೆ ನೋಡಿ ನಮ್ಮ ಅಂಬಾರಿ. ಇವತ್ತು ನಾವು ಊರಿಂದ ಬಂದಿರೋಂಥ ಗಾಡಿ ಇದು. ಇವರು ಡ್ರೈವರ್ ಸೇಫಾಗಿ ಕರ್ಕೊಂಬಂದ್ರು.
ನಾ ಡ್ರೈವರ.
ಡ್ರೈವರೇ ನಮ್ಮ ಅಣ್ಣ, ಮತ್ತೇನು ಅನ್ಕೋಬೇಡಿ.
ಓ ಬಿಡು, ನನ್ನ ವಾಯ್ಸ್ ಎಲ್ಲ ಕೇಳಿಸುತ್ತೆ ಅದ್ರಾಗೆ.
ಬಾಣ ದರ್ಶನ ಮಾಡ್ಕೊಂಬರೋಣ. ಇವರೇ Pakka Kannadiga, ಇವತ್ತು ಮಿನಿ ಕೇದಾರ್ನಾಥ್ ಬಂದಿದ್ದಾರೆ.
ಬಿಡು, ನನ್ನ
ದರ್ಶನ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಹಂಗೆ ನಿಮ್ಗೂ ಕೂಡ ವಿಡಿಯೋದಲ್ಲೇ ದರ್ಶನ ಮಾಡಿಸ್ತೀನಿ.
ನಮಸ್ಕಾರ ಅಭಿಮಾನಿಗಳು ಎಲ್ಲರಿಗೂ. ಬನ್ನಿ, ನನ್ನ ಒಂದು Pakka Kannadiga YouTube ಚಾನಲ್ಗೆ ಸ್ವಾಗತ. ತಮ್ಗೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ಶುಭ ಅಪರಾಹ್ನ ಅಭಿಮಾನಿಗಳು ಎಲ್ಲರಿಗೂ. ಇವತ್ತು ಬನ್ನಿ, ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಳಕ್ಕೆ ನಿಮ್ಮನ್ನ ಪರಿಚಯ ಮಾಡಿಸ್ತೀನಿ. ಏನಪ್ಪ ಅಂತಂದರೆ 260 ಮಂದಿ ಏನು ಸಬ್ಸ್ಕ್ರೈಬರ್ ಆಗಿದಾರಲ್ಲ, ಅವ್ರ ಸಲುವಾಗಿ ನಾನು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಳಕ್ಕೆ ಬಂದೆ. ಎಲ್ಲರದು ಊಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ನಿಮಗೊಂದು ಭಾಳ ಒಂದು ರಮಣೀಯವಾಗಿರ್ತಕ್ಕಂಥ ಒಂದು ದೇವಸ್ಥಾನವನ್ನು ತೋರಿಸ್ತೀನಿ ನಿಮಗೆ. ಪ್ರಕೃತಿಯ ಮಡಿಲಲ್ಲಿ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ದೇವಸ್ಥಾನ ತೋರಿಸ್ತೀನಿ. ನೀವು ನೋಡ್ಕ ಹಿಂದೆ ಏನು ಸೊ ನೋಡ್ತಿದ್ದೀರಿ, ಇವನ್ನೆಲ್ಲ ಹೋಗಿದ್ದಾನೆ. ಸೊ ಹಿಂದೆ ಒಂದು ಕೆರೆ, ಏನಪ್ಪ ಎಲ್ಲ ಬೆಟ್ಟಗುಡ್ಡಗಳಿದ್ದಾವೆ, ಬರೀ ಅದೇ ಕಾಣಿಸ್ತಿದೆ, ಏನು ಕಾಣಿಸ್ತಾ ಇಲ್ಲ, ದೇವಸ್ಥಾನ ಬೇರೆ ತೋರಿಸ್ತೀನಿ ಅಂತ ಹೇಳ್ತಿದ್ದಾನೆ ಅಂತ ನೀವು ಅನ್ಕೊಂತ ಇರ್ಬೋದು. ಬನ್ನಿ, ಮತ್ತೆ ತಡ ಮಾಡೋದು ಯಾಕೆ? ನೀವು ಏನು ಕುತೂಹಲದಿಂದ ಕಾಯ್ತಿರ್ತೀರಿ. ನಿಮ್ಮ ಸಮಯವನ್ನು ನಾನು ವ್ಯರ್ಥ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ಸೊ ಒಂದು ಒಳ್ಳೆ ನಿಮಗೆ ದೇವಸ್ಥಾನ ತೋರಿಸ್ತೀನಿ, ನೋಡಿ ಕಣ್ ತುಂಬ್ಕೊಳ್ಳಿ. ಇದೇ ನಮ್ಮ ಒಂದು ಮಿನಿ ಕೇದಾರನಾಥ ದೇವಸ್ಥಾನ, ಕೊಪ್ಪಳ. ನೋಡ್ರಿ, ಇಲ್ಲಿ ಕಲ್ಬಂಡೆ ಇರ್ತಕ್ಕಂಥ ಬೆಟ್ಟಗಳು, ಅಲ್ಲೊಂದು ಕೆರೆ, ಪಶ್ಚಿಮ ಇದು ಪೂರ್ವಾಭಿಮುಖವಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಇದೇನಂದ್ರೆ ಕೇದಾರನಾಥ ಸ್ವಾಮಿ ದೇವಸ್ಥಾನ. ಒಳಗಡೆ ಪ್ರವೇಶ ಮಾಡೋಣ. ಸೊ ಹಾಗೆ ಅರ್ಚಕರಿದ್ದಾರೆ, ಅವ್ರನ್ನೂ ಒಂದ್ಸರಿ ಮಾತಾಡ್ಸೋಣ. ಎಷ್ಟು ಚೆನ್ನಾಗಿದೆ ನೋಡ್ರಿ ದೇವಸ್ಥಾನ. ಕೇದಾರನಾಥೇಶ್ವರ ಸ್ವಾಮಿ ಅವರು ಇವರು. ಮಹಾದೇವರ ದರ್ಶನ ಮಾಡ್ಕೊಳ್ಳಿ ಎಲ್ಲ. ಹೊರಗಡೆಯಿಂದ ಇನ್ನು ನೀವು ದೇವಸ್ಥಾನ ನೋಡಿದ್ರಲ್ಲ, ಕೇದಾರನಾಥದಾಗೆ ಅದೇ ರೀತಿ ಇರೋದು. ಇದನ್ನ ಒಂದು ದೇವಸ್ಥಾನ ಶೈಲಿ ಬಂದು ಆಲ್ಮೋಸ್ಟ್ ಆಲು ಅದೇ ಥರ ಒಂದು ಹೋಲಿಕೆ ಆ ಥರ ನಿರ್ಮಾಣ ಮಾಡಿದ್ದಾರೆ. ಏನಂದ್ರೆ ಇತ್ತೀಚೆಗೆ ಭಾರಿ ಟ್ರೆಂಡಿಂಗ್ನಾಗಿದೆ ಈ ದೇವಸ್ಥಾನ ಬಂದು. ಭಾಳ ಮಂದಿ ಏನು ಪ್ರವಾಸಿಗರಾತು, ಸೊ ಭಕ್ತಾದಿಗಳಾತು, ಒಂದು ಮಹಾದೇವರ ದರ್ಶನಕ್ಕೆ ಸೊ ಪ್ರತಿನಿತ್ಯ ಇಲ್ಲಿ ಭೇಟಿ ಕೊಡ್ತಿದ್ದಾರೆ ಎಲ್ಲರೂ. ನನಗೆ ಅನ್ಸೋ ಮಟ್ಟಿಗೆ ಒಳಗಡೆ ಹೋದಾಗೆ ದೇವಸ್ಥಾನ ಒಂದು ಮಹಾದೇವರ ದರ್ಶನ ಮಾಡಿದಾಗೆ ಸ್ವಲ್ಪ ಹೊತ್ತು ವಿಡಿಯೋ ಮಾಡೋಕ್ಕೆ ಮನ್ಸು ಬರಲಿಲ್ಲ ನನಗೆ. ಸೊ ಭಾಳ ಶಾಂತವಾಗಿ ಸ್ವಲ್ಪ ಹೊತ್ತು ಇಲ್ಲೇ ಕಾಲ ಕಳಿಬೇಕನ್ನಿಸ್ತು. ಭಾಳ ಅದ್ಭುತವಾಗಿದೆ. ಸೇಮ್ ಅಂದರೆ ಕೇದಾರನಾಥದಾಗೆ ಯಾವ ಥರ ಇದೆ ದೇವಸ್ಥಾನ ಶೈಲಿ ಬಂದು ಅದೇ ಥರನೇ ಇರೋದು ಇಲ್ಲಿ. ಮುಂದ್ಗಡೆ ಒಂದು ನಂದಿಯವರ ಒಂದು ಮೂರ್ತಿ ಇದೆ. ಅಂದರೆ ಇದು ಡಮರುಗ ಏನು ಬರ್ತಾರೆ ಮಹಾದೇವ್ರದ್ದು, ಅದು ಒಂದು ಇದು ಕಂಬ ಇದೆ. ಮತ್ತು ಹಾಗೆ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನನೂ ಇದೆ. ಸೊ ಸಾರಿ, ಆಂಜನೇಯ ಸ್ವಾಮಿಯವರ ಒಂದು ಮೂರ್ತಿನೂ ಇದೆ. ಅದ್ರ ಹಿಂದ್ಗಡೆನೆ ಒಂದು ಕೆರೆನೂ ಇದೆ. ಸೊ ಅಲ್ಲೊಂದು ಇದು ಮೇಲ್ಗಡೆ ನೋಡಿದರೆ ಕೋಟೆ ಕೂಡ ಕಾಣಿಸುತ್ತೆ. ಒಂದಿನಕ್ಕೆ ನೀವು ಪ್ರವಾಸ ಬಂದು ನಿಮ್ಮ ಒಂದು ಫ್ಯಾಮಿಲಿ ಜೊತೆಗೆ ಅದ್ಭುತವಾಗಿ ನೀವು ಸಮಯವನ್ನು ಕಳೆದ್ಬಿಟ್ಟು ಒಂದು ದೇವರ ದರ್ಶನ ಮಾಡ್ಕೊಂಬಿಟ್ಟು ಮನಸ್ಸಿಗೆ ಸೊ ಸಮಾಧಾನ ಆಗುವಂಥ ಒಂದು ಭಾಳ ಖುಷಿ ನೀಡುವಂಥ ಒಂದು ಸ್ಥಳ ಇದು. ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೋಗ್ಬೋದು ನೀವು. ಒನ್ ಟೈಮ್ ಭೇಟಿ ಕೊಡಿ, ಭಾಳ ಅದ್ಭುತವಾಗಿದೆ. ಸೋಮವಾರ ನಮಸ್ತೆ ರೀ.
ನಮಸ್ತೆ ರೀ.
ಅದು ಸ್ವಲ್ಪ ನನಗೆ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ತೀರಿ ನನಗೆ?
ಹೌದು, ಕೊಡ್ತೀನಿ ಕೊಡ್ತೀನಿ.
ಹಾಂ ರೀ.
ಇದು
ಹ್ಞೂ ರೀ.
ಶಿವರಾತ್ರಿ, ಕೊಪ್ಪಳ ಶಿವರಾತ್ರೇಶ್ವರ ದೇವಸ್ಥಾನ. ನಾವು ಅರ್ಚಕರು, ನಾವು ಕೊಟ್ಟೂರಿನಿಂದ ಇಲ್ಲಿ ಬಂದಿದ್ದೀವಿ, ಅರ್ಚಕರಾಗಿ ನೇಮಕ ಮಾಡಿದ್ದಾರೆ. ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಅಂದರೆ, ಈ ದೇವಸ್ಥಾನ ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ಕೊಪ್ಪಳದಿಂದ ಹುಲಿಕೇರಿ ಬಲದಂಡೆ ಅಂತ ಹೇಳಿ ಅಲ್ಲಿ ಶಿವರಾತ್ರೇಶ್ವರ ದೇವಸ್ಥಾನ ಮೊದಲು ಇತ್ತು. ಈಗ ಮಿನಿ ಕೇದಾರನಾಥ್ ಅಂತ ಕರೀತಾರೆ. ಯಾಕೆ ಕರೀತಾರೆ ಅಂದರೆ, ಮಿನಿ ಕೇದಾರನಾಥ್ ಟೈಪ್ ಮೇಲೆ ಗೋಪುರಗಳು ಮಿನಿ ಕೇದಾರನಾಥ್ ಟೈಪ್ ಮಾಡಿದ್ದಾರೆ.
ಹ್ಞೂ ರೀ.
ಆದ್ರೆ ಹಿಂದೆ ಹಿಂದೆ ಕೂಡ ಸೇಮ್ ಕೇದಾರನಾಥ್ ಟೈಪ್ ಗುಡ್ಡ ಇದಾವ ಅಲ್ಲಿ. ಇಲ್ಲಿ ಬಿಸಿಲು ಐತೆ, ಅಲ್ಲಿ ಹಿಮ ಐತೆ. ಅಷ್ಟು ಬಿಟ್ಟು ಏನಿಲ್ಲ. ಈಶಾನ್ಯ ದಿಕ್ಕಲ್ಲಿ ಹೊಳೆ ಐತಿ, ಕೆರೆ, ಅದು ಹರಿತೈತೆ, ಯಾವಾಗಲೂ ನೀರು ಹರಿತೈತೆ. ಪ್ರಶಾಂತವಾದ ವಾತಾವರಣ. ಇಲ್ಲಿ ಬಂದರು ನೆಮ್ಮದಿ ಶಾಂತಿ ಇಲ್ಲಿಂದ ಇರ್ತಾರೆ ಅಂತ ನನಗೆ ಅನಿಸುತ್ತೆ. ಇಲ್ಲಿ ಬಂದರೆ ಯಾವುದೇ ಏನೇ ದುಃಖ ಇರಲಿ, ಯಾವುದೇ ಸಿಟ್ಟಿರಲಿ, ಇಲ್ಲಿ ಬಂದರು ಮನಸ್ಸಿಗೆ ನೆಮ್ಮದಿ ಐತೆ ಅಂತ ಅಂತಾರ ಅಂತ ಬೇರೆ ಏನು ಹೇಳಲ್ಲ. ಭಾಳ ಚೆನ್ನಾಗೈತೆ, ಭಾಳ ಪವರ್ಫುಲ್ ದೇವರು. ಇಲ್ಲಿ ಏನು ಬೇಡಿಕೆ ಐತೋ ಅದು ಈಡೇರ್ತಕ್ಕಂಥ ನನ್ನ ಆಸೆ. ಯಾಕಂದರೆ ನಾನು ಇಲ್ಲಿ ಬಂದಾಗಲಿದ್ದ ಈಗ 4 ತಿಂಗಳು 5 ತಿಂಗಳಾಯ್ತು ಬಂದಾಗಲಿದ್ದ. ನಾವು ನನಗೆ ಮನಸ್ಸಿಗೆ ಸಮಾಧಾನ ನೆಮ್ಮದಿ ಐತೆ. ಹೆಂಡ್ರು ಮಕ್ಕಳು ಕೂಡ ಬೇಡ ಅಂಥ ದೇವಸ್ಥಾನ ಇದೆ.
ಹ್ಞೂ
ಎಲ್ಲ ಮರೆಸಿ ಬಿಡ್ತಾರೆ. ಇಲ್ಲಿ ದೇವಸ್ಥಾನ ಕಾಲಿಟ್ಟರೆ ಸಾಕು, ಈ ದೇವಸ್ಥಾನದೊಳಗೆ ಅಂಥ ಪವರ್ ದೇವಸ್ಥಾನದಲ್ಲಿ ಇದೆ ಇದು.
ಹ್ಞೂ ಧನ್ಯವಾದ ರೀ.
ಇನ್ನು.
ಅಷ್ಟೇ ಕಣ್ಣಾಗ ನೀರೇ ಬಂದ್ಬಿಟ್ಟು ನಡಿ, ನೀನು ತೆಗ್ದಿರೋದು ಏನ್.
ರೀ ಅಭಿಮಾನಿ ದೇವ್ರುಗಳೇ, ಏನು ನೀವು ಕೇದಾರನಾಥೇಶ್ವರ ಸ್ವಾಮಿ ಅವರ ಒಂದು ದೇವಸ್ಥಾನ ನೋಡ್ತಿದ್ದೀರಲ್ಲ, ಸೊ ಗವಿಮಠದಿಂದ 1-1.5 ಕಿಲೋಮೀಟ್ರ್ ಅಷ್ಟೇ ಅಂತರದಲ್ಲಿ ಇರೋದು. ಆಲ್ಮೋಸ್ಟ್ ಆಲ್ ಬಸ್ ಸ್ಟ್ಯಾಂಡಿಂದನೂ ಸೊ 1.5ರಿಂದ 2 ಕಿಲೋಮೀಟ್ರ್ ಅಷ್ಟೇ ದೂರದಲ್ಲಿದೆ. ನೀವು ಲೊಕೇಶನ್ ಹಾಕೊಂಡು ಬಂದ್ರೂ ಆರಾಮಾಗಿ ಬರ್ಬೋದು. ಭಾಳ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ. ಸೊ ಒಮ್ಮೆ ಭೇಟಿ ಕೊಡಿ, ಮನೆಯವ್ರ ಜೊತೆಗಾಯಿತು, ಇಲ್ಲ ಫ್ರೆಂಡ್ಸ್ ಇದ್ದರೆ ಫ್ರೆಂಡ್ಸ್ ಜೊತೆಗಾಯ್ತು. ನಿಮಗೇನಂತಂದ್ರೆ ಒಂದಿನಕ್ಕೆ ಸೊ ಭಾಳ ಸೂಕ್ತವಾಗಿದೆ. ನಾವು ಬಂದಿರೋದು ವಿಜಯನಗರ ಜಿಲ್ಲೆ ಅಗ್ರಬೊಮ್ಮನಹಳ್ಳಿಯಿಂದ. ನಮಗೆ ಬಂದು ಸರಿಸುಮಾರು ಒಂದು 60ರಿಂದ 65 ಕಿಲೋಮೀಟ್ರ್ ಆಗಿದೆ. ಸೊ ಭಾಳ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಸೇಮ್ ನೀವು ಕೇದಾರನಾಥಕ್ಕೆ ಹೋಗಿ ಏನು ದರ್ಶನ ಮಾಡ್ತೀರಿ, ಸೊ ಅದೇ ರೀತಿ ಇಲ್ಲೇ ಕೊಪ್ಪಳ ಜಿಲ್ಲೆಗೆ ಸೊ ಬಸ್ ಸ್ಟ್ಯಾಂಡಿಂದ 1.5ರಿಂದ 2 ಕಿಲೋಮೀಟ್ರ್ ಅಂತರದಾಗಿದೆ. ಗವಿಮಠದಿಂದ ಬಂದ್ರೂ ನೀವು 1.5 ಕಿಲೋಮೀಟ್ರ್ ಆಗುತ್ತೆ. ಈ ದೇವಸ್ಥಾನನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಸೊ ಬಂದುಬಿಟ್ಟು ಒಂದ್ಸರಿ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹೃದಯಪೂರ್ವಕವಾಗಿ 260 ಮಂದಿ ಏನು ಸಬ್ಸ್ಕ್ರೈಬರ್ಸ್ ಆಗಿದ್ದೀರಿ, ಭಾಳ ಸಪೋರ್ಟ್ ಮಾಡ್ತಿದ್ದೀರಾ. ಸೊ ಎಲ್ಲರಿಗೂ ಅನಂತ ಅನಂತ ಧನ್ಯವಾದ. ಸೊ ಮತ್ತೆ ಹೊಸ ಹೊಸ ವಿಡಿಯೋದಾಗ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.